ನಮಸ್ಕಾರ. ನಾಳೆ ವಿಶೇಷವಾಗಿ ಮೊದಲ ಶ್ರಾವಣ ಸೋಮವಾರ. ಶ್ರಾವಣ ಮಾಸವು ದೇವಾನುದೇವತೆಗಳಿಗೆ ಬಲು ಪ್ರಿಯ. ಈ ಮಾಸದಲ್ಲಿ ಶಿವನನ್ನು ಈ ಹೂವಿನಿಂದ ಪೂಜಿಸಿದರೆ, ಈ ಹೂವನ್ನು ಶಿವನ ದೇಗುಲಕ್ಕೆ ನೀವು ತೆಗೆದುಕೊಂಡು ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬಂದರೆ ನಿಮ್ಮ ಕುಜದೋಷ ನಿವಾರಣೆಯಾಗುತ್ತದೆ. ಜೊತೆಗೆ ನಿಮಗೆ ಹಣಕಾಸಿಗೆ ಸಂಬಂಧಿಸಿದಂಥ ಯಾವುದೇ ತೊಂದರೆ ಇದ್ದರೂ ಸಹ ಈ ಒಂದು ಹೂವನ್ನು ಶಿವನಿಗೆ ಅರ್ಪಿಸೋದ್ರಿಂದ ಬಹಳನೇ ಒಳ್ಳೆಯದಾಗುತ್ತೆ. ಹಾಗಿದ್ರೆ ಶಿವನನ್ನು ಶ್ರಾವಣ ಮಾಸದಲ್ಲಿ ಯಾವ ರೀತಿ ಪೂಜಿಸಬೇಕು, ಹಾಗೆಯೇ ಶಿವನ ದೇವಾಲಯಕ್ಕೆ ತೆರಳಿದಾಗ ಯಾವ ಹೂವನ್ನು ಇಟ್ಟು ನೀವು ಪೂಜಿಸಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನಮ್ಮ Divine Media YouTube ಚಾನಲ್ನಲ್ಲಿ ನೀಡಲಾಗಿದೆ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ಮಾಹಿತಿಗಳು ನಿಮ್ಮ ಫೋನ್ಗೆ ಉಚಿತವಾಗಿ ಬರುತ್ತದೆ. ಶ್ರಾವಣ ಮಾಸದಲ್ಲಿ ಶಿವನನ್ನು ಪೂಜಿಸೋದ್ರಿಂದ ನಿಮಗೆ ಏಳೇಳು ಜನ್ಮದ ಪಾಪಗಳು ಕಳೆಯುತ್ತೆ ಅಂತ ಸಾಕ್ಷಾತ್ ಮಹಾವಿಷ್ಣುವೇ ದೇವಾನುದೇವತೆಗಳಿಗೆ ತಿಳಿಸಿದ್ದಾರೆ. ಹಾಗಾಗಿ ಶ್ರಾವಣ ಮಾಸದಲ್ಲಿ ಯಾರೆಲ್ಲ ಶಿವನನ್ನು ಆರಾಧನೆ ಮಾಡ್ತಾರೋ ಅವರ ಈ ಜನ್ಮದ ಪಾಪಗಳು ಹಾಗೆಯೇ ಏಳೇಳು ಜನ್ಮದ ಪಾಪಗಳು ಕಳೆದು ಹೋಗುತ್ತೆ ಅಂತ ಪುರಾಣಗಳಲ್ಲಿ ಉಲ್ಲೇಖವಿದೆ. ಹಾಗೆಯೇ ಈ ಒಂದು ವಾಮನ ಪುರಾಣದ ಪ್ರಕಾರ ಉಮ್ಮತಿ ಹೂಗೆ ವಿಶೇಷವಾದ ಸ್ಥಾನವನ್ನು ನೀಡಲಾಗಿದೆ. ಯಾಕಂತ ಹೇಳೋದಾದರೆ ಈ ಉಮ್ಮತಿ ಹೂವು ಸಾಕ್ಷಾತ್ ಪರಶಿವನ ಎದೆಯಿಂದಾನೇ ಹೊರಹೊಮ್ಮಿದ್ದಂತೆ. ಹಾಗಾಗಿ ಶಿವನ ಪೂಜೆಯಲ್ಲಿ ಯಾರೆಲ್ಲ ಈ ಒಂದು ಉಮ್ಮತಿ ಹೂವನ್ನು ಬಳಸ್ತಾರೆ, ಉಮ್ಮತಿ ಹೂವಿನಿಂದ ಶಿವನನ್ನು ಆರಾಧನೆ ಮಾಡ್ತಾರೆ, ಅವರಿಗೆ ಶಿವನು ಒಲಿಯುತ್ತಾನೆ. ಹಾಗೆಯೇ ಅವರ ಕುಜದೋಷ, ಹಾಗೆಯೇ ಅವರಿಗೆ ಹಣಕಾಸಿಗೆ ಸಂಬಂಧಪಟ್ಟಂತಹ, ಹಾಗೆಯೇ ವ್ಯವಹಾರದಲ್ಲಿ ಏನಾದರೂ ಅಡೆತಡೆ ಆಗ್ತಾ ಇದೆ, ಯಾವುದೇ ರೀತಿಯಾದ ಏಳಿಗೆ ಆಗ್ತಾ ಇಲ್ಲ ಅಂತ ಹೇಳುವವರು ನಾಳೆ ವಿಶೇಷವಾಗಿ ಮೊದಲ ಶ್ರಾವಣ ಸೋಮವಾರ ಬರ್ತಾ ಇದೆ. ಈ ಒಂದು ಶ್ರಾವಣ ಸೋಮವಾರದ ದಿನ ಬೆಳಗ್ಗೆನೇ ಎದ್ದು ಶುಚಿಭೂತರಾಗಿ ಮಡಿ ಬಟ್ಟೆಯನ್ನು ಉಟ್ಟು ದೇವಾಲಯಕ್ಕೆ ತೆರಳಬೇಕು. ದೇವಾಲಯಕ್ಕೆ ತೆರಳಬೇಕಾದ್ರೆ ತಪ್ಪದೆ ಈ ಒಂದು ಉಮ್ಮತಿ ಹೂವನ್ನು ತೆಗೆದುಕೊಂಡೋಗಿ, ಉಮ್ಮತಿ ಹೂಗೆ ಅದೆಷ್ಟು ಶಕ್ತಿ ಇದೆ ಅಂತ ಹೇಳೋದಾದರೆ ಇದನ್ನು ಶಿವಶೇಖರ ಶಿವಪ್ರಿಯ ಅಂತಾನೆ ಕರೀತಾರೆ. ಉಮ್ಮತಿ ಹೂವಿನಿಂದ ಮಾಡಿದ ಪೂಜೆಗಳು ಏಳೇಳು ಜನ್ಮಗಳ ಪಾಪಗಳನ್ನು ಸಹ ಕಳೆಯುತ್ತದೆ. ಹಾಗೆಯೇ ನಾಳೆಯ ದಿನ ವಿಶೇಷವಾದ ಮೊದಲ ಶ್ರಾವಣ ಸೋಮವಾರ ಆಗಿರೋದ್ರಿಂದ ಸ್ನಾನದ ನೀರಿಗೆ ಗರಿಕೆಯನ್ನು ಹಾಕಿ ಸ್ನಾನ ಮಾಡೋದ್ರಿಂದ ನಿಮ್ಮೆಲ್ಲ ದೋಷಗಳು ನಿವಾರಣೆಯಾಗುತ್ತೆ. ಹಾಗೆಯೇ ನಿಮ್ಮ ಒಂದು ಮನಸ್ಸಿನ ಕ್ಲೇಶ ಅಂದರೆ ಮನಃಶಾಂತಿ, ನೆಮ್ಮದಿ ಇದೆಲ್ಲವೂ ಸಹ ನಿಮ್ಮನ್ನು ಹುಡುಕಿ ಬರುತ್ತೆ. ಕಾರಣ ಆ ಒಂದು ಗರಿಕೆ ಏನಾಗ್ತೀರಾ ಅದರಿಂದ ನಿಮ್ಮ ದೇಹ ಹಾಗೆ ಮನಸ್ಸು ಸ್ವಚ್ಛವಾಗುತ್ತೆ. ಹಾಗೆಯೇ ಇದರಿಂದ ಒಂದು ಪಾಸಿಟಿವ್ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ತದನಂತರ ನೀವು ಶಿವನ ದೇಗುಲಕ್ಕೆ ತಪ್ಪದೇ ಈ ಒಂದು ಉಮ್ಮತಿ ಹೂವಿನಿಂದ ಪೂಜೆಯನ್ನು ಮಾಡಿಸೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ಹಾಗೆಯೇ ನಿಮ್ಗೆ ಏನಾದರೂ ತುಂಬ ಕಷ್ಟ ಆಗ್ತಾಯಿದೆ, ಯಾವುದೇ ರೀತಿಯಾದಂತಹ ಏಳಿಗೆ ಆಗ್ತಾಯಿಲ್ಲ ಅಂತ ಹೇಳುವವರು ಈ ಒಂದು ಶಿವನ ದೇಗುಲಕ್ಕೆ ತೆರಳಿದ ನಂತರ ಮಹಾಮೃತ್ಯುಂಜಯ ಮಂತ್ರ ಅಥವಾ ಶಿವ ಪಂಚಾಕ್ಷರಿ ಮಂತ್ರವನ್ನು ಪಠಿಸುತ್ತಾ ದೇವರನ್ನು ಪ್ರಾರ್ಥಿಸಿ ಅಥವಾ ದೇವರಲ್ಲಿ ನಿಮ್ಮ ಒಂದು ಕೋರಿಕೆಯನ್ನು ಕೇಳ್ಕೊಳ್ಳೋದ್ರಿಂದನೂ ಸಹ ನಿಮ್ಮೆಲ್ಲ ಕಷ್ಟಗಳನ್ನು ಶಿವನು ಕಳೆಯುತ್ತಾನೆ. ಶಿವನು ಭಕ್ತಪ್ರಿಯ. ಭಕ್ತರ ಯಾವುದೇ ಕಷ್ಟವನ್ನಾಗಿರ್ಬೋದು, ಭಕ್ತ ಯಾವುದೇ ರೀತಿಯಲ್ಲಿ ಪೂಜಿಸಿದರೂ ಆತ ಅದನ್ನು ಸ್ವೀಕರಿಸಿ ಭಕ್ತರನ್ನು ಕಾಪಾಡುವ ಕಾಯಕದಲ್ಲಿ ಮಹಾಶಿವನು ನಿರತನಾಗಿರುತ್ತಾನೆ. ಹಾಗಿದ್ದಲ್ಲಿ ಈ ಒಂದು ವಿಶೇಷವಾದ ಶ್ರಾವಣ ಸೋಮವಾರದ ಮಾಹಿತಿ ಇಷ್ಟವಾದಲ್ಲಿ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಮತ್ತಷ್ಟು ಇಂಥದೇ ವಿಶೇಷವಾದ ದೈವ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಭೇಟಿ ನೀಡಿ. ಧನ್ಯವಾದಗಳು.